ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ಮೂಲಾಧಾರ ಚಕ್ರ ಅಥವಾ ರೂಟ್ ಚಕ್ರದ ಬಗ್ಗೆ ಹೇಳಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ಅದನ್ನು ನೋಡಿ. ಇವತ್ತು ಸ್ವಾಧಿಷ್ಠಾನ ಚಕ್ರ ಅಥವಾ ಸೇಕ್ರಲ್ ಚಕ್ರದ ಬಗ್ಗೆ ಏನು ವಿಶೇಷ ಇದೆ ಅಂತ ನೋಡೋಣ. ನಮ್ಮ ದೇಹದ ಎನರ್ಜಿ ಪಾಯಿಂಟ್ಗಳಲ್ಲಿ ಎರಡನೇ ಚಕ್ರ ಸೇಕ್ರಲ್ ಚಕ್ರ ಅಥವಾ ಸ್ವಾಧಿಷ್ಠಾನ ಚಕ್ರ. ಇದು ನಮ್ಮ ಸೃಜನಶೀಲತೆ, ಭಾವನೆಗಳು, ಆನಂದ ಮತ್ತು ಸಂಬಂಧಗಳ ಶಕ್ತಿ ಕೇಂದ್ರ. ಸ್ವಾಧಿಷ್ಠಾನ ಚಕ್ರ ನಾಭಿಯ ಕೆಳಭಾಗದಲ್ಲಿ, ಅಂದರೆ ಜೆನಿಟಿಯಲ್ ಏರಿಯಾ ಹತ್ತಿರ ಇರುತ್ತೆ. ಇದರ ತತ್ವ ಜಲತತ್ವ. ವಾಟರ್ ಎಲಿಮೆಂಟ್ಗೆ ಸಂಬಂಧಿಸಿದ ಭಾವನೆಗಳು, ಚಲನೆ ಮತ್ತು ಸೃಷ್ಟಿಯ ಸೌಮ್ಯ ಶಕ್ತಿ. ಇದರ ಬಣ್ಣ ಆರೆಂಜ್ ಕಲರು ಅಥವಾ ಕಿತ್ತಳೆ ಬಣ್ಣ. ಉಷ್ಣತೆ, ಆನಂದ ಮತ್ತು ಕ್ರಿಯೇಟಿವಿಟಿಯ ಬಣ್ಣ. ಈ ಚಕ್ರದ ದೇವತೆಗಳು ವಿಷ್ಣು ಮತ್ತು ಲಕ್ಷ್ಮಿ. ವಿಷ್ಣು ಪ್ರೇಮ, ಕರುಣೆ ಮತ್ತು ರಕ್ಷಣೆಯ ಸಂಕೇತ. ಲಕ್ಷ್ಮೀದೇವಿ ಅಬಂಡೆನ್ಸ್, ಫ್ಲೋ ಮತ್ತು ಸೌಂದರ್ಯದ ಪ್ರತಿರೂಪ. ಇವರ ಸಂಯೋಗ ಈ ಚಕ್ರದ ಯೋಗ. ಭಾವನೆಗಳಲ್ಲಿ ಸಮತೋಲನ, ಜೀವನದಲ್ಲಿ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಸ್ವಾಧಿಷ್ಠಾನ ಚಕ್ರದ ಬೀಜ ಮಂತ್ರ ವಂ. ಈ ಶಬ್ದದ ಸ್ಪಂದನೆ ಜಲತತ್ವವನ್ನು ಜಾಗೃತಗೊಳಿಸುತ್ತೆ ಮತ್ತು ಭಾವನೆಗಳನ್ನು ಸಮತೋಲನಗೊಳಿಸುತ್ತೆ. ಇನ್ನು ಈ ಚಕ್ರ imbalance ಆಗಿದ್ದರೆ ಏನೇನು ಲಕ್ಷಣಗಳು ಅಂತ ನೋಡೋದಾದರೆ, ಅತಿಯಾದ ಭಾವನಾತ್ಮಕತೆ ಅಥವಾ ಭಾವನಾ ಶೂನ್ಯತೆ, ಅಂದರೆ ಭಾವನೆಗಳೇ ಇಲ್ಲದೇ ಇರೋದು ಅಂತ ಹೇಳ್ತಾರಲ್ಲ, ಒಂಥರ ಯಾಂತ್ರಿಕವಾಗಿರೋದು. ಅವರಿಗೆ ಯಾವುದು ಭಾವನೆಗಳ ಬಗ್ಗೆ ಯಾವುದೇ ಇದಿರಲ್ಲ, ಏನು ಒಂಥರ ಯಾಂತ್ರಿಕವಾಗಿರ್ತಾರೆ ಅವರು. ಎರಡನೇದು ಗಿಲ್ಟ್ ಅಥವಾ ಶೇಮ್. ಅತಿಯಾಗಿ ಸೆಕ್ಷುವಲ್ ಆ್ಯಕ್ಟಿವಿಟಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದು ಅಥವಾ ಸೆಕ್ಸ್ ಬಗ್ಗೆ ಭಾವನೆಗಳನ್ನು ತಡೆ ಹಿಡಿಯೋದು. ಇನ್ನು ಮೂರನೇದು ಆತ್ಮವಿಶ್ವಾಸ ಕಡಿಮೆ ಆಗೋದು. ರಿಲೇಷನ್ಶಿಪ್ನಲ್ಲಿ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ನಾಲ್ಕನೆಯದು ಕ್ರಿಯೇಟಿವಿಟಿ ಬ್ಲಾಕ್ ಆಗುತ್ತೆ. ಹೊಸ ಕಲ್ಪನೆ, ಹೊಸ ಐಡಿಯಾಗಳು ಬರದೇ ಇರೋದು ಈ ಚಕ್ರದ ಬ್ಲಾಕೇಜ್ಗೆ ಕಾರಣ ಆಗುತ್ತೆ. ಅಂದರೆ ಈ ಚಕ್ರದ ಬ್ಲಾಕೇಜ್ ಇದ್ದರೆ ಕ್ರಿಯೇಟಿವಿಟಿ, ಹೊಸ ಐಡಿಯಾಗಳು ಬರಲ್ಲ. ಇನ್ನು ಲೋವರ್ ಬ್ಯಾಕ್ ಪೇನು ಮತ್ತು ಪದೇ ಪದೇ ಹಾರ್ಟ್ ಬ್ರೇಕು ಅಥವಾ ಬ್ರೇಕಪ್ಗಳು ಆಗೋದು, ಇದರಿಂದನೂ ಈ ಚಕ್ರ imbalance ಆಗಿದ್ದರೆ ಈ ಥರ ಆಗುತ್ತೆ. ಲೋವರ್ ಬ್ಯಾಕ್ ಪೇನ್ ಬರೋದು ಅಥವಾ ರೀಪ್ರೊಡಕ್ಟಿವ್ ಸಿಸ್ಟಮ್ನಲ್ಲಿ ಏನಾದರೂ ಇಶ್ಯೂಸ್ ಇರೋದು, ಹಾಗೆಯೇ ಹಾರ್ಮೋನಲ್ ಇಶ್ಯೂಸ್ ಕೂಡ ಬರಬಹುದು.
ಈ ಚಕ್ರ ಸಮತೋಲನ ಅಥವಾ balanced ಆಗಿದ್ದರೆ ವ್ಯಕ್ತಿ ಜೀವಂತ, ಸೃಜನಶೀಲ ಮತ್ತು ಭಾವನಾತ್ಮಕವಾಗಿ ಆಳವಾಗಿರ್ತಾನೆ. ಕ್ಲಿಯರ್ ಎಮೋಷ್ನಲ್ ಎಕ್ಸ್ಪ್ರೆಸ್ ಮಾಡುವಂಥ ಒಂದು ಕ್ವಾಲಿಟಿ ಇರುತ್ತೆ. ಅಂದರೆ ಒಂದು ಭಾವನೆಯನ್ನು ವ್ಯಕ್ತಪಡಿಸಬೇಕಾದ್ರೆ ಕ್ಲಿಯರಾಗಿ ಆ ಎಮೋಷನನ್ನು ಬೇರೆಯವರಿಗೆ ವ್ಯಕ್ತಪಡಿಸುವಲ್ಲಿ ಇವರು ಮುಂದೆ ಇರ್ತಾರೆ. 2, ಸ್ಟ್ರಾಂಗ್ ಕ್ರಿಯೇಟಿವ್ ಐಡಿಯಾಸ್ ಇವರಿಗೆ ಹೆಚ್ಚೆಚ್ಚು ಬರುತ್ತೆ. 3, ರಿಲೇಷನ್ಶಿಪ್ನಲ್ಲಿ ಬ್ಯಾಲೆನ್ಸ್ ಚೆನ್ನಾಗಿರುತ್ತೆ. 4, ಸೆಲ್ಫ್ ಎಕ್ಸೆಪ್ಟೆನ್ಸು, ಅಂದರೆ ಈಗ ನಮ್ಮದೇ ದೇಹ, ಭಾವನೆ ಮತ್ತು ಸಂವೇದನೆಗಳ ಮೇಲೆ ಆತ್ಮವಿಶ್ವಾಸ ಹಾಗೂ ನಾಚಿಕೆ ಇಲ್ಲದೆ ಅವುಗಳನ್ನು ಒಪ್ಪಿಕೊಳ್ಳುವ ಗುಣ. ಯಾವುದೇ ಗಿಲ್ಟ್ ಇಲ್ಲದೆ ನಿಮ್ಮದೇ ದೇಹ ಮತ್ತು ಭಾವನೆಗಳನ್ನು ಸ್ವೀಕರಿಸ್ತೀರಿ. ನಾನು ಸ್ವಲ್ಪ ಸ್ಲಿಮ್ ಇರಬೇಕಿತ್ತು ಅಥವಾ ನಾನು ಸ್ವಲ್ಪ ದಪ್ಪ ಇರಬೇಕಿತ್ತು, ಈ ಥರ ಯಾವುದೇ ಗಿಲ್ಟ್ ಇಲ್ಲದೆ ಅವರ ದೇಹ ಹೇಗಿದೆಯೋ ಹಾಗೆ ಸ್ವೀಕರಿಸುವ ಧೈರ್ಯ ಇರುತ್ತೆ. ಸ್ವಾಧಿಷ್ಠಾನ ಚಕ್ರ ಇದು ನಮ್ಮ ಭಾವನೆಗಳ, ಸಂಬಂಧಗಳ ಮೂಲ ಕೇಂದ್ರ. ಪ್ರೀತಿ ಅಂದರೆ ಕೇವಲ ಹೃದಯದಿಂದ ಮಾತ್ರವಲ್ಲ, ಅದು ದೇಹ, ಮನಸ್ಸು, ಆತ್ಮದ ಸೌಹಾರ್ದದ ಸ್ಪಂದನೆ. ಅದರಲ್ಲಿ ಆನಂದ ಮತ್ತು ಭಾವನಾತ್ಮಕ ಬಂಧ, ಎಮೋಷ್ನಲ್ ಬಾಂಡೇಜ್ ಎರಡೂ ಸೇರಿರುತ್ತೆ. ಹೀಗಾಗಿ ಈ ಚಕ್ರವು ಪ್ರೀತಿಯ ಇಂಟಿಮಿಸಿ ಮತ್ತು ಟ್ರಸ್ಟು, ನಂಬಿಕೆ ಮತ್ತು ಸಂಬಂಧಗಳಲ್ಲಿ ಓಪನ್ ಆಗಿರುವುದನ್ನು ನಿರ್ವಹಿಸುತ್ತೆ. ಹಾರ್ಟ್ ಚಕ್ರದಲ್ಲಿ ಅನ್ಕಂಡೀಷ್ನಲ್ ಲವ್, ದೈವಿ ಅಂಶ, ಪ್ರೇಮ ಇರೋದಾದರೆ, ಸ್ವಾಧಿಷ್ಠಾನ ಚಕ್ರದಲ್ಲಿ ಪ್ರೀತಿಯ ಭಾವನಾತ್ಮಕ ಸಂಬಂಧ ಇರುತ್ತೆ. ಸಂಬಂಧದಲ್ಲಿ ಭಯವಿಲ್ಲದೆ ಓಪನ್ ಆಗಿ ಇರ್ತೀರಿ. ಸ್ವಾಧಿಷ್ಠಾನ ಚಕ್ರ 6 ದಳಗಳ ಕಮಲದಿಂದ ಕೂಡಿದೆ, 6 ಪೆಟಲ್ಸ್ ಇದಕ್ಕೆ. ಇವು ನಮ್ಮ ಭಾವನೆಗಳ 6 ಮೂಲ ಸ್ಥಿತಿಗಳು. ಅವು ಯಾವುದು ಅಂತ ನೋಡೋದಾದರೆ, 1 ಕ್ರೋಧ, 2 ದ್ವೇಷ, 3 ಕಾಮ, 4 ಮೋಹ, 5 ಮತ್ಸರ, 6 ಅಹಂಕಾರ. ಈ 6 ಭಾವನೆಗಳು ಸ್ವಾಧಿಷ್ಠಾನ ಚಕ್ರದಲ್ಲಿ ಸಂಗ್ರಹವಾಗಿರುತ್ತೆ. ಈ ಚಕ್ರ ಬ್ಯಾಲೆನ್ಸ್ ಇದ್ದಾಗ ಇವೆಲ್ಲವೂ ಶುದ್ಧವಾಗುತ್ತೆ. ಭಾವನೆಗಳು ಕ್ರಿಯೇಟಿವಿಟಿ, ಪ್ರೀತಿಯ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಈ ಚಕ್ರಕ್ಕೆ ಹೆಚ್ಚು ಹೀಲಿಂಗ್ ಕೊಡಬಾರ್ದು. ವಂ ಬೀಜಮಂತ್ರ ಡೈಲಿ ಹೇಳ್ಬೋದು. ಈ ಚಕ್ರಕ್ಕೆ ಪೂರಕವಾಗಿ ಕೆಲಸ ಮಾಡುವ ಯೋಗಾಸನ ಅಂದರೆ ಭುಜಂಗಾಸನ. ಧ್ಯಾನ ಮಾಡುವುದಾದರೆ ನಾಭಿಯ ಕೆಳಗೆ ಆರೆಂಜ್ ಲೈಟನ್ನು ಇಮ್ಯಾಜಿನ್ ಮಾಡ್ಬೋದು. ಹಾಗೆ ನೀರು ಜಾಸ್ತಿ ಕುಡಿಬೇಕಾಗುತ್ತೆ ಇದಕ್ಕೆ.
ಅಂದರೆ ಜಲತತ್ವ ಅಂತ ಆಗ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು. ಸ್ವಾಧಿಷ್ಠಾನ ಚಕ್ರ ನಮ್ಮ ಒಳಗಿನ ಆನಂದದ ನದಿ, ಭಾವನೆಗಳ ಸಾಗರ, ಶಕ್ತಿಯ ಮೂಲ. ಇದು ಬ್ಯಾಲೆನ್ಸ್ ಆದಾಗ ನಮ್ಮ ಜೀವನ ಕೂಡ ಒಳ್ಳೆ ಫ್ಲೋನಲ್ಲಿ ಹರಿಯುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.